ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ದಿನ ಆದ್ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದ್ಯಾ? ಸೊ ಇದ್ರ ಬಗ್ಗೆ ಏನ್ ಇನ್ಫಾರ್ಮೇಶನ್, ನಿಜವಾಗ್ಲೂ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ತಲುಪಿದ್ಯಾ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ gruhalakshmi ಯೋಜನೆಯ ಹಣ 22ನೇ ಕಂತಿಂದು ಬರುತ್ತೆ ಅಂತ ನೀವ್ ಹೇಳಿದ್ರಿ, ಬಟ್ ಹಣ ಬಂದಿಲ್ವಲ್ಲ ಅಂತ ಅನ್ಬಿಟ್ಟು ತುಂಬಾ ಜನ ಹೇಳ್ತಾ ಇದ್ದೀರಾ. ಜೊತೆಗೆ ಕೆಲವೊಂದಷ್ಟು ಜನ ಹೇಳ್ತಾರೆ ನಮ್ಗೆ 22ನೇ ಕಂತಿನ ಹಣ ಬಂದಿದೆ ಅಂತ ಕೂಡ ಗೌರಿ ಹಬ್ಬದ ದಿನನೇ ಒಬ್ರು ಕಮೆಂಟ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಅಂತ ಅಂದ್ರೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, gruhalakshmi ಯೋಜನೆಯ ಹಣ ಅಂದ್ರೆ 22ನೇ ಕಂತಿಂದು ಗೌರಿ ಹಬ್ಬಕ್ಕೆ ಬರುತ್ತೆ ಅನ್ಬಿಟ್ಟು ಆ ಒಂದು ವಿಡಿಯೋದಲ್ಲಿ ಅವರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಕೆಲವೊಂದಷ್ಟು ಬೇರೆಯವರು ಕೂಡ ರೆಸ್ಪಾನ್ಸ್ ಮಾಡಿದ್ರೆ ನಮ್ಗೆ ಹಣ ಬಂದಿಲ್ವಲ್ಲ, ನಿಮಗ್ ಬಂದ್ಬಿಡ್ತಾ ಅಂತೆಲ್ಲ ಕೂಡ ಕೇಳಿದ್ದಾರೆ. ಸೊ ಆದ್ರಿಂದ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ಬೇಕು ಅಂತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇರುವಂತದ್ದು. ಇವಾಗ ಯಾರೋ ಒಬ್ರು ಒಂದು ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ನನ್ಗೆ ಹಣ ಬಂದಿದೆ ಅಂತ ಹೇಳಿರ್ತಾರೆ, ಬಟ್ ತುಂಬಾ ಜನದ ಕಮೆಂಟ್ ಏನಿರುತ್ತೆ, ಆ ಹಣ ನಮ್ಗೆ gruhalakshmi ಯೋಜನೆ 22ನೇ ಕಂತಿಂದು ಇನ್ನೂ ಕೂಡ ಬಂದಿಲ್ವಲ್ಲ, ನಿಮ್ಗೆ ಹೇಗ್ ಬಂತು ಅಂತ ಕೂಡ ನೀವು ಕೇಳಿರ್ತೀರಾ. ಸೊ ಅವರು ಕನ್ಫ್ಯೂಸ್ ಆಗಿ gruhalakshmi ಯೋಜನೆಯ 22ನೇ ಕಂತಿನ ಹಣ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅಂತಂದ್ರೆ ಗೌರಿ ಹಬ್ಬಕ್ಕೆ ಬಂದು ರಿಲೀಸ್ ಆಗ್ಬಿಟ್ಟಿದೆ ಅವರ ಒಂದು ಖಾತೆಗೆ ಹಣ, ಆದ್ರಿಂದ ಅವರು ಕನ್ಫ್ಯೂಸ್ ಆಗಿದ್ದಾರೆ. ಅವರಿಗೆ ಬಂದಂತಹ gruhalakshmi ಯೋಜನೆ ಕಂತಿನ ಹಣ ಯಾವ ಕಂತು ಅಂತ ಅವ್ರಿಗೆ ಗೊತ್ತಿಲ್ಲ. ಇವಾಗ ನಮಗೂ ಹಾಗೆ ಅನ್ಸುತ್ತೆ ಅಲ್ವಾ, ಈಗ ನಮ್ಗೊಂದು ಹಬ್ಬಕ್ಕೆ ಹಣ ಬಂತು ಅಂದಾಗ ಈಗ 22ನೇ ಕಂತಿನ ಹಣ ಬರುತ್ತೆ ಅಂತ ಅನ್ಬಿಟ್ಟು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ. ಅಂದ್ರೆ ಎಲ್ಲಾ ಕಡೆನೂ ಇನ್ಫಾರ್ಮೇಶನ್ ಕೊಟ್ಟಿದ್ರು ಗೌರಿ ಹಬ್ಬಕ್ಕೆ ಬರುತ್ತೆ ಅಂತ ಅನ್ಬಿಟ್ಟು, ನಾನು ಅಂತ ಅಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ಹೇಳಿದ್ರು ಹಣ ಬಂದೇ ಬರುತ್ತೆ ಅಂತ. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಂದ್ರೆ ಕಲ್ಯಾಣ ಇಲಾಖೆಯಿಂದ ಯಾವ್ದೇ ತರ ಮಾಹಿತಿ ಸಿಕ್ಕೇ ಇಲ್ಲ. ಗೌರಿ ಹಬ್ಬಕ್ಕೆ ಹಣ ಕೊಡ್ತೀವಿ ಅಂತಾನೂ ಸಿಕ್ಕಿಲ್ಲ, ಎಲ್ಲೂ ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸೊ ಎಲ್ಲೂ ಕೂಡ ಹೇಳ್ಕೊಂಡೇ ಇಲ್ಲ. ಯಾಕೆ ಏನು ಅಂತ ಕೂಡ ನಮ್ಗೂನು ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಅಂತಂದ್ರೆ ಇವಾಗ gruhalakshmi ಯೋಜನೆ 22ನೇ ಕಂತಿನ ಹಣ ಕೂಡ ಮಹಿಳೆಯರ ಖಾತೆ ಕೊಡ್ಬೇಕಾಗಿತ್ತು ಈಗಾಗ್ಲೇ ಆಲ್ರೆಡಿ ನಾವು ನೋಡೋ ಹಾಗಿದ್ರೆ, ಬಟ್ 22ನೇ ಕಂತಿನ ಹಣ ಕೂಡ ಕೊಟ್ಟೇ ಇಲ್ಲ. ಸೊ ಇವಾಗ ನಾನೊಂದು ಇನ್ಫಾರ್ಮೇಶನ್ ನ ತಿಳ್ಕೊಂಡು ಅದ್ರ ಬಗ್ಗೆ ಎಲ್ಲ ಸರ್ಚ್ ಮಾಡಿ ನಾನೊಂದು ವಿಡಿಯೋ ಮಾಡಿದೆ ಅಂತ ಅಂದಮೇಲೆ ಅದಕ್ಕೆ ನೀವು ಕೂಡ ಕಮೆಂಟ್ ಮಾಡ್ತೀರಾ. ನಿಮ್ಮ ಒಂದು ರೆಸ್ಪಾನ್ಸ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಸೊ ಅದಕ್ಕಿಂತ ಇಂಪಾರ್ಟೆಂಟು ನಿಮ್ಮ ಒಂದು ಫೀಡ್ಬ್ಯಾಕ್ ಆಗಿರುತ್ತೆ. ಓಕೆನಾ? ನಿಮಗೆ ಹಣ ಬಂದಿದ್ಯೋ ಇಲ್ವೋ ಅಂತ ನೀವು ನನಗೆ ಕಮೆಂಟ್ ಮಾಡೋ ಮುಖಾಂತರ ತಿಳಿಸ್ಕೊಡ್ತೀರಲ್ಲ, ಸೊ ಅದರಿಂದ ನಮ್ಗೆ ಒಂದು ಅಂದ್ರೆ ಯೂಸ್ ಆಗುತ್ತೆ, ಬೇರೆಯವ್ರು ನಮ್ಗೆ ಅಂತ ಅಲ್ಲ, ಸೊ ಅದನ್ನ ನೋಡುವಂತಹ ಜನಗಳಿಗೂ ಕೂಡ ಯೂಸ್ ಆಗುತ್ತೆ. ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಬಂದಿರುತ್ತೆ, ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದೇ ಇರೋದಿಲ್ಲ. ಆದ್ರಿಂದ ಇವಾಗ ಒಬ್ರು ಅವ್ರು ಅದೇ ಜಿಲ್ಲೆಯವರಾಗಿದ್ದು ಅವ್ರಿಗೆ ಹಣ ಬಂದಿಲ್ಲ ಅಂತಂದಾಗ ನೀವು ಕಮೆಂಟ್ ಮಾಡಿರ್ತೀರಾ, ನೀವು ಕೂಡ ಅದೇ ಜಿಲ್ಲೆಯವರಾಗಿರ್ತೀರಾ, ಈ ರೀತಿ ನಮ್ ಜಿಲ್ಲೆಗೆ ಬಂದಿಲ್ಲ ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ತೀರಾ. ಅದನ್ನ ನೋಡಿದಾಗ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಸಮಾಧಾನ ಆಗುತ್ತೆ, ಓ ನನ್ಗೂ ಬಂದಿಲ್ಲ ಇವ್ರಿಗೂ ಬಂದಿಲ್ಲ, ನಮ್ ಜಿಲ್ಲೆಗೆ ಹಣ ಬಂದಿಲ್ವೇನೋ ಅನ್ನೋ ರೀತಿಯಲ್ಲಿ ಅವರು ತಿಳ್ಕೊಂತಾರೆ. ಅದರಿಂದ ನಾನು ಆಲ್ಮೋಸ್ಟ್ ಹೇಳೋದೇನಂತಂದ್ರೆ ನಿಮ್ಮ ಒಂದು ಫೀಡ್ಬ್ಯಾಕ್ನ ತಿಳಿಸಿ, ಹಣ ಬಂದಿದ್ಯಾ ಬಂದಿಲ್ವಾ ಅಂತ ಅನ್ನೋದನ್ನ ಹಂಚ್ಕೊಳ್ಳಿ. ಅದ್ರಲ್ಲಿ ಏನು ಅಂದ್ರೆ ಒಂದು ಕಮೆಂಟ್ ಮಾಡೋದ್ರಲ್ಲಿ ಏನು ಕೂಡ ತಪ್ಪಿಲ್ಲ, ನಿಮ್ಮ ಒಂದು ಫೀಡ್ಬ್ಯಾಕ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಇವಾಗ ನಾವು ವಿಡಿಯೋ ಮಾಡ್ತಾ ಇರೋದಕ್ಕಿಂತನೇ ಇಂಪಾರ್ಟೆಂಟ್ ನಿಮ್ಮ ಒಂದು ಫೀಡ್ಬ್ಯಾಕ್ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ gruhalakshmiyojana 22ನೇ ಕಂತಿನ ಹಣ ಗೌರಿ ಹಬ್ಬಕ್ಕೆ ಬಂದ್ಬಿಡ್ತು ಅಂದ್ಬಿಟ್ಟು ಒಬ್ರು ಕೂಡ ಕಮೆಂಟ್ ಮಾಡಿದ್ರು. ಸೊ ಅವರು ಕಮೆಂಟ್ ಮಾಡಿದ್ದಾರೆ, ಅವರಿಗೆ ಅಷ್ಟು ಅರಿವಿಲ್ಲ, ನಾನು ಹೇಳಿದ್ನಲ್ಲ ಅವ್ರಿಗೆ ಗೊತ್ತಾಗ್ತಿಲ್ಲ ಇದು 22ನೇ ಕಂತಿಂದು, 21ನೇ ಕಂತಿಂದು, 19ನೇ ಕಂತಿಂದು ಅನ್ನುವಂತಹ ಅಂದ್ರೆ ಆಲೋಚನೆ ಕೂಡ ಅವರಲ್ಲಿ ಇಲ್ಲ. ಏನೋ 22ನೇ ಕಂತಿನ ಹಣ ನನಗೆ ಬಂದ್ಬಿಡ್ತು ಅಂತ ಖುಷಿ ಪಟ್ಬಿಟ್ಟಿದ್ದಾರೆ. ಅವರಿಗೆ ಬಂದಿರೋವಂಥದ್ದು 21ನೇ ಕಂತಿನ ಹಣ ಆಗಿರುತ್ತೆ. 21ನೇ ಕಂತಿನ ಹಣ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬದಿಂದ ಸ್ಟಾರ್ಟ್ ಆಗಿದ್ದು ರಿಲೀಸ್ ಆಗಿ ಆಗ್ಲಿಂದಾನು ಅಂದ್ರೆ ಪ್ರತಿಯೊಬ್ರು ಖಾತೆಗೂ ಕೂಡ ಯಾವಾಗ ಬೇಕೋ ಅವಾಗ ಟೈಮಿಂಗ್ಸ್ ಅಲ್ಲಿ ಬರ್ತಾ ಇದೆ. ಇಂಥ ದಿನದಲ್ಲೇ ಬರುತ್ತೆ, ಇಂಥ ಟೈಮಿಂಗ್ಸ್ ಅಲ್ಲೇ ಬರುತ್ತೆ ಅಂತ ನಾವು ಅಂದ್ರೆ ಸೊ ನಾವು ಹೇಳೋದಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಸರ್ಕಾರ ಯಾವಾಗ ಅಮೌಂಟ್ ಹಾಕ್ತಾರೆ ಯಾವಾಗ ಅಮೌಂಟ್ ಹಾಕೋದಿಲ್ಲ ಅಂತ ಹೇಳೋದಕ್ಕೆ ಯಾರ ಕೈಲೂ ಅದು ಸಾಧ್ಯನೇ ಇಲ್ಲ. ಇಂಥ ಡೇಟಲ್ಲೇ ಬರುತ್ತೆ, ಇಂಥ ಅಂದ್ರೆ ಒಂದೇ ದಿನದಲ್ಲಿ ಎಲ್ಲ ಅಂದ್ರೆ ಕರ್ನಾಟಕದಲ್ಲಿ ಯಾರ್ಯಾರು ಮಹಿಳೆಯರು ಅಂದ್ರೆ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರು, ಸೊ ಅವರೆಲ್ಲರ ಖಾತೆಗೂ ಕೂಡ ಈಗ 22ನೇ ಕಂತಿ 21ನೇ ಕಂತಿಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಡುಗಡೆ ಮಾಡಿದ್ರು. ಆಲ್ರೆಡಿ ಈ ವಿಷಯ ನಿಮ್ಗೆ ಗೊತ್ತಿರುತ್ತೆ, ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, ಓಕೆನಾ? ಎಕ್ಸಾಂಪಲ್ ಅಂತಾನೆ ಅನ್ಕೊಳ್ಳಿ. ಈಗ ಹಣ ಅನ್ನೋದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದು ಬಿಡುಗಡೆ ಆಗಿರುತ್ತೆ. ಎಲ್ಲರ ಖಾತೆಗೂ ಅದೊಂದೇ ದಿನದಲ್ಲಿ ಬಂದು ತಲುಪುತ್ತೆ ಅನ್ನೋದು ಅಂದ್ರೆ ಶುದ್ಧ ಸುಳ್ಳು. ಎಲ್ಲ ಒಂದೇ ದಿನದಲ್ಲಿ ಎಲ್ಲರ ಖಾತೆಗೂ ಕೂಡ ಹಣ ಬರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಒಂದೊಂದು ಜಿಲ್ಲೆ ಈ ರೀತಿಯಾಗಿ ಹೋಗ್ತಾ ಇರುತ್ತೆ. ಸೊ ಆದ್ರಿಂದ ಅವ್ರಿಗೂ ಕೂಡ ನಿಧಾನಕ್ಕೆ ಗೌರಿ ಹಬ್ಬಕ್ಕೆ ಬಂದಿದೆ, ಒಬ್ಬೊಬ್ರಿಗೆ ಗಣೇಶ ಹಬ್ಬಕ್ಕೂ ಕೂಡ ಬಂದಿರುತ್ತೆ. ಸೊ ಅದರಿಂದ ನೀವು ಗೌರಿ ಹಬ್ಬಕ್ಕೆ ಬಂತು ಗಣೇಶನ ಹಬ್ಬಕ್ಕೆ ಬಂತು ಅಂದ್ಬಿಟ್ಟು ಅದನ್ನ 22ನೇ ಕಂತು ಅಂತ ಅಂದ್ಬಿಟ್ಟು ದಯವಿಟ್ಟು ಕನ್ಸಿಡರ್ ಮಾಡಕ್ ಹೋಗ್ಬೇಡಿ. ಅದು 21ನೇ ಕಂತಿನ ಹಣ ಆಗಿರುತ್ತೆ, ಅಥವಾ 19ನೇ ಕಂತಿನ ಹಣ ಆಗಿರುತ್ತೆ, ಅಥವಾ 20ನೇ ಕಂತಿನ ಹಣ ಆಗಿರುತ್ತೆ. ಯಾಕಂದ್ರೆ ಲೇಟಾಗೂ ಕೂಡ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇರುತ್ತೆ, ಹೇಳಕ್ಕಾಗೋದಿಲ್ಲ. ಈಗ ನೀವೇ ಯೋಚನೆ ಮಾಡ್ಕೋಬೇಕು ನಿಮ್ಗೆ ಎಷ್ಟು ಕಂತಿನ ಹಣ ಬಂದು ತಲುಪಿದೆ ಅಂತ ಅಂದ್ಬಿಟ್ಟು. ಸೊ ಕಮೆಂಟ್ ಮಾಡಿ ನಿಮ್ಗೆ ಎಷ್ಟು ಕಂತಿನವರೆಗೂ ಕೂಡ ಹಣ ಬಂದು ತಲುಪಿದೆ, ಜೊತೆಗೆ ಎಷ್ಟು ಕಂತಿನ ಹಣ ಅನ್ನೋದು ಇನ್ನೂ ಕೂಡ ಬಂದೇ ಇಲ್ಲ, ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಮರಿಬೇಡಿ ಅಂತ ಹೇಳ್ತೀನಿ. ದಯವಿಟ್ಟು ನೋಡೋಣ ಎಷ್ಟು ಜನಗಳಿಗೆ ಯಾವ್ಯಾವ ಎಷ್ಟು ಕಂತಿನವರೆಗೂ ಹಣ ಸಿಕ್ಕಿದೆ, ಎಷ್ಟು ಸಿಕ್ಕಿದೆ, ಅಂದ್ರೆ ಎಷ್ಟು ಕಂತಿನ ಹಣ ಸಿಕ್ಕಿದೆ ಅನ್ನೋದು ನಮಗೂ ಕೂಡ ಗೊತ್ತಾಗತ್ತೆ. ಸೊ ನಿಮ್ಮ ಒಂದು ಫೀಡ್ಬ್ಯಾಕ್ನು ಕೂಡ ಶೇರ್ ಮಾಡ್ಕೊಳ್ಳಿ. ತುಂಬಾ ಜನ ವಿಡಿಯೋ ನೋಡ್ತಾ ಇರ್ತಾರೆ, ನಿಮ್ಮ ಒಂದು ಕಮೆಂಟ್ ಕೂಡ ನೋಡ್ತಾರೆ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಕಂತಿನ ಹಣ ಬಂದಿದೆ ಅನ್ನೋದು ಕೂಡ ಅವ್ರಿಗೂ ಕೂಡ ತಿಳಿಯುತ್ತೆ. ಕಮೆಂಟ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ಜಮಾ ಆಯ್ತಾ ಏನು ಇದ್ರ ಬಗ್ಗೆ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಉಪಯೋಗ ಆಗ್ಲಿ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.